ನನ್ನ ಕಲ್ಪನಾ ಲೋಕ ಯೂಟ್ಯೂಬ್ ಚಾನಲ್ಗೆ ನಿಮಗೆಲ್ಲ ಆತ್ಮೀಯ ಸ್ವಾಗತ. ಕತೆ ಶುರು ಮಾಡೋಕ್ಕೂ ಮೊದಲು ಯಾರೆಲ್ಲ ಇನ್ನೂ ಈ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ವೋ ಅವರು ದಯವಿಟ್ಟು ಸಬ್ಸ್ಕ್ರೈಬ್ ಆಗಿ. ಕತೆ ಚೆನ್ನಾಗಿದೆ, ಇಷ್ಟ ಆಗ್ತಾ ಇದೆ ಎಂದಾದರೆ ಪ್ಲೀಸ್ ಸಪೋರ್ಟ್ ಮಾಡಿ.
ರಾತ್ರಿಯೆಲ್ಲ ಸರಿಯಾಗಿ ನಿದ್ದೆ ಇಲ್ಲದ ಕಾರಣ ಬೆಳಗ್ಗೆ ಬೇಗನೆ ಎಚ್ಚರವಾಗಿತ್ತು ಸಿರಿಗೆ. ಎದ್ದವಳು ಫ್ರೆಶ್ ಆಗಿ ಕಾಫಿ ಮಾಡಲೆಂದು ಕೆಳಗೆ ಕಿಚನ್ಗೆ ಬಂದಳು. ಅಷ್ಟರಲ್ಲಿ ಸಾಮ್ರಾಟ್ ಸಹ ಎದ್ದು ಜಿಮ್ ರೂಮಿಗೆ ಸೇರಿಯಾಗಿತ್ತು. ತನಗೆಂದು ಕಾಫಿ ಮಾಡಿಕೊಂಡು ಸಾಮ್ರಾಟ್ಗೆಂದು ಗ್ರೀನ್ ಟೀ ರೆಡಿ ಮಾಡಿಟ್ಟಳು. ನಂತರ ರಾತ್ರಿ ಯಾರೊಬ್ಬರೂ ಕಾಲ್ ಪಿಕ್ ಮಾಡದೇ ಇರೋದನ್ನು ನೆನೆದವಳು ಈಗ ಮತ್ತೆ ಅವರುಗಳಿಗೆ ಕಾಲ್ ಮಾಡೋಣ ಎಂದುಕೊಂಡು ಕಾಫಿ ಕುಡಿದು ಮುಗಿಸಿ ತನ್ನ ರೂಮಿಗೆ ಬಂದಳು. ಅಷ್ಟರಲ್ಲಿ ಅವಳ ಫೋನ್ ರಿಂಗ್ ಆಗಿತ್ತು. ಯಾರು ಎಂದು ನೋಡಿದಾಗ ಸ್ಕ್ರೀನ್ ಮೇಲೆ ಕಮಲಮ್ಮ ಎಂದು ಇದ್ದ ಹೆಸರು ನೋಡಿ, ಕಮಲಮ್ಮ ಯಾಕೆ ಬೆಳಗ್ಗೆ ಬೆಳಗ್ಗೆನೆ ನನಗೆ ಕಾಲ್ ಮಾಡ್ತಾ ಇದ್ದಾರೆ ಎಂದುಕೊಂಡು ಕಾಲ್ ರಿಸೀವ್ ಮಾಡಿದಳು. ಕಮಲಮ್ಮ ಎಂದರೆ ಸಿರಿಯ ಮನೆಯಲ್ಲಿ ತುಂಬ ವರ್ಷಗಳಿಂದಲೂ ಕೆಲಸ ಮಾಡುತ್ತಿರುವ ಕೆಲಸದಾಕೆ. ಕಾಲ್ ರಿಸೀವ್ ಮಾಡಿದ ಸಿರಿ, ಹಲೋ, ಹೇಗಿದ್ದೀರಾ ಕಮಲಮ್ಮ? ಏನು ಬೆಳಗ್ಗೆ ಬೆಳಗ್ಗೆನೆ ನನ್ನನ್ನು ನೆನೆಸ್ಕೊಂಡು ಕಾಲ್ ಮಾಡಿಬಿಟ್ಟಿದ್ದೀರಾ ಕೇಳಿದಳು ನಗುತ್ತಲೇ. ಆಗ ಅತ್ತ ಕಡೆಯಿಂದ ಕಮಲಮ್ಮನವರು ಹೇಳಿದ ಸುದ್ದಿ ಕೇಳಿ ಗರಬಡಿದವಳಂತೆ ನಿಂತು ಬಿಟ್ಟಳು ಸಿರಿ. ಅವರು ಹೇಳಿದ ವಿಷಯ ಕೇಳಿ ಅವಳ ಉಸಿರೇ ನಿಂತಂತೆ ಆಗಿತ್ತು ಅವಳಿಗೆ. ಆದ ಆಘಾತಕ್ಕೆ ಫೋನ್ ಅವಳ ಕೈಯಿಂದ ಜಾರಿ ನೆಲ ಸೇರಿರುವುದು ಸಹ ಅವಳ ಅರಿವಿಗೆ ಬರಲಿಲ್ಲ. ನಂತರ ಕಣ್ಣೀರು ಸುರಿಸುತ್ತಾ ಕೆಳಗೆ ಓಡಿ ಬಂದವಳು ತನ್ನ ಸ್ಕೂಟಿ ತೆಗೆದುಕೊಂಡು ತನ್ನಪ್ಪನ ಮನೆಗೆ ಎಷ್ಟು ಸಾಧ್ಯವೋ ಅಷ್ಟು ವೇಗವಾಗಿ ಹೊರಟಳು. IAS ಅಧಿಕಾರಿ ಜಯಪ್ರಕಾಶ್ ಅವರ ಸಾವು, ಮಧ್ಯರಾತ್ರಿಯಲ್ಲಿ ನೇಣಿಗೆ ಶರಣು. ಇದು ಆತ್ಮಹತ್ಯೆಯೋ ಅಥವಾ ಕೊಲೆಯೋ? ಆತ್ಮಹತ್ಯೆ ಅಂದರೆ ಅದಕ್ಕೆ ಕಾರಣ ಏನು? ಒಂದು ವೇಳೆ ಕೊಲೆಯಂತಾದರೆ ಅವರ ಸಾವಿಗೆ ಕಾರಣರು ಯಾರು? ಹೀಗೆ ನ್ಯೂಸ್ ಚಾನೆಲ್ಗಳಲ್ಲಿ ಬೆಳ್ಳಂಬೆಳಗ್ಗೆ ಜಯಪ್ರಕಾಶ್ ಅವರ ಮೃತದೇಹದ ಫೋಟೋದ ಜೊತೆಗೆ ಹೆಡ್ಲೈನ್ಸ್ ಪ್ರಸಾರವಾಗುತ್ತಿತ್ತು. ಹೌದು, ಸಿರಿಯ ತಂದೆ ಜಯಪ್ರಕಾಶ್ ಅವರು ಮಧ್ಯರಾತ್ರಿಯಲ್ಲಿ ಸತ್ತು ಸ್ವರ್ಗಕ್ಕೆ ಸೇರಿದ್ದರು. ಬೆಳಗ್ಗೆ ಮನೆಯ ಕೆಲಸದವರು ಜಯಪ್ರಕಾಶ್ ಅವರ ರೂಮಿಗೆ ಕಾಫಿ ಕೊಡಲೆಂದು ಬಂದ ಸಂದರ್ಭದಲ್ಲಿ ನೇಣಿನ ಕುಣಿಕೆಯಲ್ಲಿ ನೇತಾಡುತ್ತಿದ್ದ ಜಯಪ್ರಕಾಶ್ ಅವರ ದೇಹವನ್ನು ನೋಡಿ ಅಲ್ಲಿ ಕೂಗಿಕೊಂಡು ಹೆದರಿ ಸಿರಿಗೆ ಫೋನ್ ಮಾಡಿ ವಿಷಯ ತಿಳಿಸಿದರು. IAS ಅಧಿಕಾರಿಯು ಸಾವಿಗೆ ಶರಣಾಗಿದ್ದಾರೆ ಎಂದು ಅದು ಹೇಗೋ ವಿಷಯ ತಿಳಿದುಕೊಂಡ ಮೀಡಿಯಾದವರು ಅದಾಗಲೇ ಅಲ್ಲಿ ಬಂದು ಸೇರಿದ್ದರು. ಸಿರಿ ಬರುವಷ್ಟರಲ್ಲಿ ಅದಾಗಲೇ ಅಲ್ಲಿ ಕೆಲವು ಜನಗಳು ಸೇರಿರುವುದರ ಜೊತೆಗೆ ಪೊಲೀಸರು ಸಹ ಬಂದಿದ್ದರು. ಜಯಪ್ರಕಾಶ್ ಅವರ ರೂಮಿನ ಒಂದಷ್ಟು ಫೋಟೋಸ್ ಹಾಗೂ ಅವರು ನೇಣು ಹಾಕಿಕೊಂಡು ಸತ್ತಿರುವ ರೀತಿಯಲ್ಲಿಯೇ ಕೆಲವೊಂದು ಫೋಟೋಸ್ಗಳನ್ನು ತೆಗೆದುಕೊಂಡು ಅವರ ದೇಹವನ್ನು ಕೆಳಗೆ ಇಳಿಸಿ ನಡುಮನೆಯಲ್ಲಿ ತಂದು ಮಲಗಿಸಿದ್ದರು. ವಿಷಯ ತಿಳಿದ ವಸುಂಧರಾ ಅವರು ಸಹ ಅಲ್ಲಿಗೆ ಬಂದಿದ್ದರು. ಒಳಗೆ ಹೋಗದೆ ಗೇಟಿನ ಬಳಿಯೇ ನಿಂತುಕೊಂಡಿದ್ದ ಸಿರಿಯನ್ನು ನೋಡಿ ಅವರ ದುಃಖ ಮತ್ತಷ್ಟು ಜಾಸ್ತಿಯಾಗಿತ್ತು. ಅವಳ ಬಳಿಗೆ ಬಂದವರು ಸಿರಿ ಕೂಗಿದವರ ಧ್ವನಿಯಲ್ಲಿ ಅವಳ ಮೇಲಿನ ಮರುಕವಿತ್ತು. ಆದರೆ ಅವಳ ಕಡೆಯಿಂದ ಯಾವುದೇ ಪ್ರತಿಕ್ರಿಯೆ ಬರಲಿಲ್ಲ. ಆಗ ಅವಳ ಕೈ ಹಿಡಿದುಕೊಂಡವರು ಬಾ ಸಿರಿ ಎಂದು ಅವಳನ್ನು ಒಳಗೆ ಕರೆದುಕೊಂಡು ಹೊರಟರು. ಮನೆಯ ಒಳಗೆ ಹೋಗಲು ಸಿರಿಯ ಕಾಲುಗಳು ಸಹಕರಿಸುತ್ತಿರಲಿಲ್ಲ.
ನನಗೆ ಅಲ್ಲಿಗೆ ಹೋಗಲು ಇಷ್ಟವಿಲ್ಲ ಎನ್ನುವ ಹಾಗೆ ಅವಳ ಕಾಲುಗಳು ಅವಳಿಗೆ ಭಾರ ಎನಿಸುತ್ತಿತ್ತು. ನಂತರ ಹೇಗೋ ಕಷ್ಟಪಟ್ಟು ಗೇಟಿನ ಒಳಗೆ ಬರುತ್ತಿದ್ದ ಹಾಗೆ ಅವರಿಗಾಗಿಯೇ ಕಾಯುತ್ತಿದ್ದೆವು ಎನ್ನುವ ಹಾಗೆ ಸಿರಿ ಹಾಗೂ ವಸುಂಧರಾ ಅವರನ್ನು ಮುತ್ತಿಕೊಂಡರು ಮೀಡಿಯಾದವರು. ಮೇಡಮ್, ನೀವು TV5 ಚಾನೆಲ್ನ ರಿಪೋರ್ಟರ್ ಸಿರಿ ಅಲ್ವಾ? ಇವರು ನಿಮ್ಮ ತಂದೆ ಎಂದು ಕೇಳಿಪಟ್ಟೆವು, ನಿಜಾನಾ? ಇದು ಆತ್ಮಹತ್ಯೆನಾ ಅಥವಾ ಕೊಲೆನಾ? ನಿಮಗೇನನಿಸುತ್ತೆ? ಇದ್ದಕ್ಕಿದ್ದ ಹಾಗೆ ಸಾಯಲು ಏನು ಕಾರಣ? ಎಲ್ಲರೂ ಹೇಳ್ತಾ ಇದ್ದಾರೆ ಇದು ಅವರೇ ಮಾಡಿಕೊಂಡ ಸೂಸೈಡ್ ಅಂತ, ನಿಜಾನಾ? ಸೂಸೈಡ್ ಮಾಡಿಕೊಳ್ಳುವಂಥದ್ದು ಅವರಿಗೇನಾಗಿತ್ತು? ಹೀಗೆ ಅವಳ ಪರಿಸ್ಥಿತಿಯನ್ನು ಅರ್ಥ ಮಾಡಿಕೊಳ್ಳದೆ ಸಾಲು ಸಾಲು ಪ್ರಶ್ನೆಗಳನ್ನು ಅವಳ ಮುಂದೆ ಕೇಳುತ್ತಿದ್ದರು. ಆದರೆ ತನ್ನಪ್ಪನ ಸಾವಿನ ವಿಷಯ ಕೇಳಿದಾಗಿನಿಂದಲೂ ಮೌನಕ್ಕೆ ಶರಣಾಗಿದ್ದ ಸಿರಿ ಮಾತನಾಡಲೇ ಇಲ್ಲ. ಅವಳ ಎದೆಯಲ್ಲಿ ಎದ್ದಿರುವ ಕೋಲಾಹಲ ಅಲ್ಯಾರಿಗೂ ಊಹಿಸಲೂ ಅಸಾಧ್ಯ. ಅವಳು ಏನೂ ಉತ್ತರ ಕೊಡದಿದ್ದನ್ನು ನೋಡಿ ಈಗ ಅವರ ಪ್ರಶ್ನೆ ವಸುಂಧರಾ ಅವರ ಕಡೆಗೆ ತಿರುಗಿತು. ಮೇಡಮ್, ನೀವು ಸೂಪರ್ ಸ್ಟಾರ್ ಸಾಮ್ರಾಟ್ ಅವರ ತಾಯಿಯಲ್ವಾ? ಜಯಪ್ರಕಾಶ್ ಅವರಿಗೂ ನಿಮಗೂ ಏನು ಸಂಬಂಧ? ನೀವು ಯಾಕೆ ಇಲ್ಲಿಗೆ ಬಂದಿದ್ದೀರಾ? ಇವರ ಸಾವಿನ ಸುದ್ದಿ ಇರುವ ರಹಸ್ಯ ಏನು ಎನ್ನುವುದು ನಿಮಗೇನಾದರೂ ಗೊತ್ತಿದ್ದರೆ ಸ್ವಲ್ಪ ಹೇಳ್ತೀರಾ ಎಂದು ವಸುಂಧರಾ ಅವರಿಗೂ ಕೇಳುತ್ತಿದ್ದರು. ನೋಡಿ, ಜಯಪ್ರಕಾಶ್ ಅವರು ನನ್ನ ಅಣ್ಣ, ಅದಕ್ಕೆ ನಾನು ಬಂದಿರೋದು. ಸದ್ಯಕ್ಕೆ ಇಷ್ಟೇ ಹೇಳೋಕೆ ಸಾಧ್ಯ. ನಿಮ್ಮ ಪ್ರಶ್ನೆಗಳನ್ನು ಕೇಳೋದನ್ನು ನಿಲ್ಲಿಸಿ ಈಗ ದಯವಿಟ್ಟು ಒಳಗೆ ಹೋಗೋಕ್ಕೆ ದಾರಿ ಬಿಡಿ ಎಂದಾಗ ಎಲ್ಲರೂ ಅತ್ತ ಕಡೆ ಸರಿದು ನಿಂತರು. ನಂತರ ಸಿರಿಯ ಕೈ ಹಿಡಿದುಕೊಂಡು ಒಳಗೆ ಬಂದರು. ಜಯಪ್ರಕಾಶ್ ಅವರು IAS ಅಧಿಕಾರಿಯಾಗಿರುವುದರಿಂದ ಅವರ ಕೈ ಕೆಳಗೆ ಕೆಲಸ ಮಾಡುವ ಒಂದಷ್ಟು ಜನಗಳು ಬಂದು ಕೊನೆ ಬಾರಿ ಅವರ ಅಂತಿಮ ದರ್ಶನವನ್ನು ಮಾಡಿಕೊಂಡು ಹೋಗುತ್ತಿದ್ದರು. ವಿಷಯ ತಿಳಿದ ಸಾಮ್ರಾಟ್ ಸಹ ಅಲ್ಲಿಗೆ ಬಂದಿದ್ದ. ಅವನ ಕಾರ್ ಬರುತ್ತಿದ್ದ ಹಾಗೆ ರಿಪೋರ್ಟರ್ ಅವನನ್ನು ಮುತ್ತಿಕೊಳ್ಳಲು ಬಂದಾಗ ಅವನ ಬಾಡಿಗಾರ್ಡ್ಸ್ ಅವರುಗಳನ್ನು ಸಾಮ್ರಾಟ್ ಬಳಿಗೆ ಬರದ ರೀತಿ ತಡೆದು ಅವನನ್ನು ಒಳಗೆ ಹೋಗೋಕೆ ದಾರಿ ಮಾಡಿಕೊಟ್ಟರು. ವಸುಂಧರಾ ಅವರು ಜಯಪ್ರಕಾಶ್ ಅವರನ್ನು ಅಣ್ಣ ಎಂದು ಹೇಳಿಕೊಂಡಿದ್ದರಿಂದ ಸೂಪರ್ ಸ್ಟಾರ್ ಸಾಮ್ರಾಟ್ ಯಾಕೆ ಇಲ್ಲಿಗೆ ಬಂದಿದ್ದಾರೆ ಎನ್ನುವ ಪ್ರಶ್ನೆ ಅವರ ಮನಸ್ಸಿನಲ್ಲಿ ಮೂಡಲಿಲ್ಲ. ಸಂಬಂಧಿಕರ ಸಾವಾಗಿರುವುದರಿಂದ ಬಂದಿದ್ದಾರೆ ಎಂದುಕೊಂಡರು. ಒಂದು ಬಿಳಿ ಬಟ್ಟೆಯನ್ನು ಜಯಪ್ರಕಾಶ್ ಅವರ ದೇಹದ ಪೂರ್ತಿ ಹೊದಿಸಿದ್ದರು. ಅವರ ಪಕ್ಕದಲ್ಲಿ ಮನೆ ಕೆಲಸದಾಕೆ ಅಳುತ್ತಾ ಕುಳಿತಿದ್ದರು. ಸಿರಿಯನ್ನು ನೋಡಿದ ಕೂಡಲೇ ಅವಳ ಬಳಿಗೆ ಬಂದ ಆಕೆ, ಸಿರಿ ಯಜಮಾನ್ರು ಎಂದು ಅವರ ಕಡೆ ಕೈ ತೋರಿಸಿಕೊಂಡು ಅಳುತ್ತಿದ್ದರು. ಅವರನ್ನು ದಾಟಿ ಮುಂದೆ ಬಂದ ಸಿರಿ ತನ್ನಪ್ಪನ ಪಕ್ಕದಲ್ಲಿ ನಿಲ್ಲೋಕೂ ಶಕ್ತಿ ಸಾಲದೆ ಮಂಡಿಕಾಲಿನಲ್ಲಿ ಕುಸಿದು ಕುಳಿತಳು. ವಸುಂಧರಾ ಅವರು ಸಹ ಅವಳ ಪಕ್ಕ ಬಂದು ನಿಂತು ಬಾಯಿಗೆ ಸೆರಗನ್ನು ಅಡ್ಡ ಇಟ್ಟುಕೊಂಡು ಕಣ್ಣೀರು ಹಾಕುತ್ತಿದ್ದರು. ಒಳಗೆ ಬಂದ ಸಾಮ್ರಾಟ್ ಸಹ ಒಂದು ಕಡೆ ಬಂದು ನಿಂತುಕೊಂಡ. ವಸುಂಧರಾ ಅವರು ಅಷ್ಟು ಅಳೋದನ್ನು ನೋಡಿ ಸಾಮ್ರಾಟ್ಗೂ ಬೇಸರವಾಗುತ್ತಿತ್ತು. ತನ್ನ ತಂದೆಯ ಸಾವಿನ ನಂತರ ವಸುಂಧರಾ ಅವರು ಇಷ್ಟು ಅತ್ತಿದ್ದನ್ನು ಇಂದೇ ನೋಡುತ್ತಿದ್ದುದು ಸಾಮ್ರಾಟ್.
ಜಯಪ್ರಕಾಶ್ ಅವರ ಮುಖದ ತುಂಬ ಹೊದಿಸಿದ್ದ ಬಿಳಿ ಬಟ್ಟೆಯನ್ನು ಸರಿಸಲು ಹೋದ ಸಿರಿಯ ಕೈ ನಡುಗುತ್ತಿತ್ತು. ಸತ್ತು ಹೆಣವಾಗಿ ಮಲಗಿರುವ ತನ್ನ ತಂದೆಯ ಮುಖವನ್ನು ನೋಡಲು ಭಯವಾಗುತ್ತಿತ್ತು ಅವಳಿಗೆ. ಅವಳ ಮನಸ್ಸು ಇನ್ನೂ ಅವರು ಸತ್ತಿರುವುದನ್ನು ಒಪ್ಪಿಕೊಂಡಿರಲಿಲ್ಲ. ಸ್ವಲ್ಪ ಸಮಯದ ನಂತರ ಕೊನೆಗೂ ಧೈರ್ಯ ಮಾಡಿ ಬಟ್ಟೆಯನ್ನು ತೆಗೆದಳು. ಸ್ವಲ್ಪ ಕೂಡ ಚಲನೆ ಇಲ್ಲದೆ ಚಿರನಿದ್ದೆಗೆ ಜಾರಿರುವ ತನ್ನ ಅಪ್ಪನ ಮುಖ ನೋಡಿದ ಸಿರಿ ಜೋರಾಗಿ ಚೀರಿ ಅಳೋದಕ್ಕೆ ಶುರು ಮಾಡಿದಳು. ಅಪ್ಪಾ ಅಪ್ಪಾ ಎಂದು ಅವರನ್ನು ತಬ್ಬಿ ಬಿಕ್ಕಳಿಸಿ ಬಿಕ್ಕಳಿಸಿ ಅಳುತ್ತಿದ್ದವಳನ್ನು ನೋಡಿ ಸ್ವತಃ ಸಾಮ್ರಾಟೇ ಭಾವುಕನಾಗಿದ್ದ. ತನ್ನ ಸ್ನೇಹಿತ ಸತ್ತ ದಿನ ನೆನಪು ಮಾಡಿಕೊಂಡವನಿಗೆ ಅಂದಿನ ತನ್ನ ಸ್ಥಿತಿ ಹಾಗೂ ಇಂದಿನ ಸಿರಿ ಸ್ಥಿತಿಗಿಂತ ಭಿನ್ನವಾಗಿ ಏನೂ ಇಲ್ಲ ಎಂದುಕೊಂಡ. ಸಾವು ಎನ್ನುವುದು ಎಂತಹ ಗಟ್ಟಿ ಗುಂಡಿಗೆ ಇರೋ ವ್ಯಕ್ತಿಯನ್ನು ಸಹ ಒಂದು ಕ್ಷಣ ನಡುಗಿಸಿಬಿಡುತ್ತದೆ. ಎಲ್ಲವನ್ನೂ ನೆನೆದ ಸಾಮ್ರಾಟ್ಗೆ ಜಾಸ್ತಿ ಸಮಯ ಅಲ್ಲಿ ಇರಲು ಸಾಧ್ಯವಾಗಲಿಲ್ಲ. ಅಲ್ಲಿ ಇದ್ದಷ್ಟು ಸಮಯ ಉಸಿರುಗಟ್ಟಿಸುವಂತೆ ಆಗುತ್ತಿದ್ದರಿಂದ ಅಲ್ಲಿಂದ ಹೊರಗೆ ಬಂದು ಯಾರೂ ಇಲ್ಲದ ಕಡೆ ಸುಮ್ಮನೆ ಕುಳಿತು ಬಿಟ್ಟ. ಅಪ್ಪ, ನಿನ್ನ ಮುದ್ದಮ್ಮ ಬಂದಿದ್ದೀನಿ, ಕಣ್ಣು ಬಿಡು ಅಪ್ಪ, ನನ್ನ ಒಂದು ಸಾರಿ ಕಣ್ಣು ಬಿಟ್ಟು ನೋಡಿ ಅಪ್ಪ ಎಂದು ಅಳುತ್ತಿದ್ದವಳ ಭುಜದ ಮೇಲೆ ಕೈ ಇಟ್ಟರು ವಸುಂಧರಾ. ಅವಳನ್ನು ಸಮಾಧಾನ ಮಾಡಿಕೋ ಎನ್ನುವ ಹಾಗೆ. ಆಗ ಅಮ್ಮ ನೀವಾದರೂ ಹೇಳಿ ಅಮ್ಮ ಅಪ್ಪನಿಗೆ ಕಣ್ಣು ಬಿಟ್ಟು ನೋಡೋಕ್ಕೆ. ಅಮ್ಮ ಎಂದರೆ ಯಾರು, ಅಮ್ಮನ ಪ್ರೀತಿ ಅಂದರೆ ಹೇಗಿರುತ್ತೆ ಅಂತ ಗೊತ್ತಾಗೋಕ್ಕೂ ಮುಂಚೆನೇ ಅಮ್ಮ ನನ್ನನ್ನು ಬಿಟ್ಟು ಹೋದಳು. ಈಗ ಅಪ್ಪ ಕೂಡ ಬಿಟ್ಟು ಹೋದರೆ ನನಗೆ ಯಾರು ದಿಕ್ಕು, ಇನ್ನು ಮುಂದೆ ಅಪ್ಪ ಅಂತ ಯಾರನ್ನ ಕರೀಲಿ ಎಂದು ವಸುಂಧರಾ ಅವರಿಗೆ ಹೇಳಿಕೊಂಡು ಅಳುತ್ತಿದ್ದಳು. ನಂತರ ಇಲ್ಲ ಇಲ್ಲ, ಇದೆಲ್ಲ ನನ್ನ ಕನಸು ಅಷ್ಟೇ, ನಾನು ಕನಸು ಕಾಣ್ತಾ ಇದ್ದೀನಿ ಅಷ್ಟೇ, ನನ್ನ ಅಪ್ಪನಿಗೆ ಏನೂ ಆಗಿಲ್ಲ, ಬೆಳಗ್ಗೆ ಎದ್ದು ನೋಡೋ ಅಷ್ಟರಲ್ಲಿ ಎಲ್ಲ ಮೊದಲಿನ ಹಾಗೆ ಸರಿ ಇರುತ್ತೆ ಅಲ್ವಾ ಎಂದು ಏನನ್ನೋ ಬಡಬಡಾಯಿಸುತ್ತಿರುವ ಸಿರಿಯನ್ನು ನೋಡಿ ವಸುಂಧರಾ ಅವರ ಕರುಳು ಚುರುಕೆಂದಿತು. ಅವಳಿಗೆ ಏನೆಂದು ಹೇಳಿ ಸಮಾಧಾನ ಮಾಡಬೇಕು ಅನ್ನೋದು ತೋಚದೆ ಅವಳನ್ನು ಬಿಗಿದಪ್ಪಿದರು. ಯಾವುದೋ ಕೆಲಸದ ಮೇಲೆ ಹೊರಗೆ ಹೋಗಿದ್ದ ಸುದೀಪ್ ಕೂಡ ವಿಷಯ ತಿಳಿದು ಓಡೋಡಿ ಬಂದಿದ್ದ. ಜಯಪ್ರಕಾಶ್ ಅವರ ಸಾವು ಸಿರಿಯನ್ನು ಎಷ್ಟರ ಮಟ್ಟಿಗೆ ಕುಗ್ಗಿಸಿರಬಹುದು ಅನ್ನೋ ಅಂದಾಜು ಕೂಡ ಅವನಿಗೂ ಇತ್ತು. ಅಲ್ಲಿಗೆ ಬಂದವನು ಜಯಪ್ರಕಾಶ್ ಅವರ ಮೃತದೇಹವನ್ನು ನೋಡಿ ನಂತರ ಅಳುತ್ತಿದ್ದ ಸಿರಿಯ ಪಕ್ಕ ಕುಳಿತು ಅವಳ ಕೈ ಹಿಡಿದುಕೊಂಡ, ಸಮಾಧಾನ ಮಾಡಿಕೋ ಎನ್ನುವ ಹಾಗೆ. ಆದರೆ ಅಷ್ಟು ಸುಲಭವಾಗಿ ಸಮಾಧಾನವಾಗಲು ನಡೆದಿರುವುದು ಸಣ್ಣ ವಿಷಯ ಅಲ್ವಲ್ಲ. ಜಯಪ್ರಕಾಶ್ ಅವರ ರೂಮಲ್ಲಿ ಏನಾದರೂ ಸುಳಿವು ಸಿಗುವುದಾ ಎಂದು ನೋಡಿ ಬಂದು, ಮೇಡಮ್, ಇವರ ಸಾವು ಸೂಸೈಡಾ ಅಥವಾ ಕೊಲೆಯಾ ಎನ್ನೋ ಪ್ರಶ್ನೆಗೆ ಇನ್ನೂ ಉತ್ತರ ಸಿಕ್ಕಿಲ್ಲ. ಸೊ ಬಾಡಿನ ಪೋಸ್ಟ್ಮಾರ್ಟಮ್ಗೆ ಕಳುಹಿಸಿ ಇನ್ವೆಸ್ಟಿಗೇಟ್ ಮಾಡಬೇಕಾಗಿದೆ. ಹಾಗಾಗಿ ಸ್ವಲ್ಪ ಸಹಕರಿಸಿ ಎಂದು ಸಿರಿ ಹಾಗೂ ವಸುಂಧರಾ ಅವರ ಬಳಿ ಹೇಳಿದರು. ಸತ್ತಿರುವುದು IAS ಅಧಿಕಾರಿಯಾಗಿರುವುದರಿಂದ ಇದು ಕೊಲೆಯೋ ಆತ್ಮಹತ್ಯೆಯೋ ಎನ್ನುವುದನ್ನು ತಿಳಿದುಕೊಳ್ಳಲೇಬೇಕಾಗಿರುವುದರಿಂದ ಅವರ ಕೆಲಸ ಮಾಡಲು ಅನುವು ಮಾಡಿಕೊಟ್ಟರು. ಮರಣೋತ್ತರ ಪರೀಕ್ಷೆ ಮುಗಿದ ಮೇಲೆ ಪೊಲೀಸರು ಅವರ ದೇಹವನ್ನು ಮತ್ತೆ ಅವರ ಕುಟುಂಬಸ್ಥರಿಗೆ ವರ್ಗಾಯಿಸಿದ್ದರು.
ಅವರು ಬರುವಷ್ಟರಲ್ಲಿ ಅಂತ್ಯ ಸಂಸ್ಕಾರಕ್ಕೆ ಎಲ್ಲವೂ ಸಿದ್ಧವಾಗಿತ್ತು. ಹಾಗೆ ವಸಿಷ್ಠ ಫ್ಯಾಮಿಲಿಯ ವೆಂಕಟಾಚಲ, ವಿಶಾಲಮ್ಮ, ಆದವ್ ಹಾಗೂ ಆರಾಧನಾ ಸಹ ಬಂದಿದ್ದರು. ಆಗ ವಸುಂಧರಾ ಅವರು, ಸಾಮ್ರಾಟ್, ಅಣ್ಣನಿಗೆ ಗಂಡು ಮಕ್ಕಳು ಅಂತ ಯಾರೂ ಇಲ್ಲ. ಈಗ ಅವನ ಮಗನ ಸ್ಥಾನದಲ್ಲಿ ನೀನೇ ನಿಂತು ಈ ಕಾರ್ಯಗಳನ್ನೆಲ್ಲ ಮಾಡಿ ಮುಗಿಸು ಎಂದು ವಸುಂಧರಾ ಅವರ ಮಾತಿಗೆ ಮರು ಮಾತನಾಡದೆ ಪಂಡಿತರು ಹೇಳಿದ ಹಾಗೆ ಪೂಜಾ ವಿಧಾನಗಳನ್ನು ಮಾಡಿ ಮುಗಿಸಿದನು. ಹೊತ್ತಿ ಉರಿಯುತ್ತಿರುವ ಚಿತೆಯನ್ನು ನೋಡಿ ಅಪ್ಪನ ಅಗಲಿಕೆಯ ನೋವು ತಾಳಲಾರದೆ ಅತ್ತು ಅತ್ತು ಸುಸ್ತಾಗಿದ್ದ ಸಿರಿ ಇನ್ನೇನು ಧರೆಗೆ ಉರುಳಬೇಕು ಅನ್ನುವಷ್ಟರಲ್ಲಿ ಕೂಡಲೇ ಅವಳನ್ನು ಹಿಡಿದುಕೊಂಡಿದ್ದ ಸಾಮ್ರಾಟ್. ಅವನ ತೋಳಿನಲ್ಲಿಯೇ ಪ್ರಜ್ಞೆ ಕಳೆದುಕೊಂಡಳು ಸಿರಿ. ಒಂದು ಕೈಯಲ್ಲಿ ಅವಳನ್ನು ಬಳಸಿ ಮತ್ತೊಂದು ಕೈನಲ್ಲಿ ಅವಳ ಕೆನ್ನೆ ತಟ್ಟಿ ಎಚ್ಚರಿಸುವ ಪ್ರಯತ್ನ ಮಾಡುತ್ತಿದ್ದ ಸಾಮ್ರಾಟ್. ಏ ಸಿರಿ, ಏನಾಯಿತು ನಿನಗೆ, ಎದ್ದೇಳು, ಕಣ್ಬಿಡು ಸಿರಿ ಎಂದು ಎಚ್ಚರಿಸುತ್ತಿದ್ದವನ ಮನಸ್ಸಿನಲ್ಲಿ ಅವಳ ಸ್ಥಿತಿಯನ್ನು ನೋಡಿ ಅನುಕಂಪ ಮೂಡುತ್ತಿತ್ತು. ಆ ಕ್ಷಣಕ್ಕೆ ತಾನು ಒಂದು ಹುಡುಗಿಯನ್ನು ಬಳಸಿದ್ದೀನಿ ಎನ್ನುವ ಅರಿವು ಸಾಮ್ರಾಟ್ಗೆ ಇರಲಿಲ್ಲ. ಅವನ ತಲೆಯಲ್ಲಿ ಇದ್ದಿದ್ದೆಲ್ಲ ಅವಳಿಗೆ ಏನಾಯಿತೋ ಅನ್ನುವ ಯೋಚನೆ ಒಂದೇ. ಪ್ರಜ್ಞೆ ತಪ್ಪಿರುವ ಸಿರಿಯನ್ನು ನೋಡಿ ವಸುಂಧರಾ ಹಾಗೂ ಸುದೀಪ್ಗೂ ಆತಂಕವಾಯಿತು. ವಸುಂಧರಾ ಅವರು ಅವಳನ್ನು ಎಚ್ಚರಿಸುವ ಪ್ರಯತ್ನ ಮಾಡಿ ಸೋತರು. ಸುದೀಪ್ ಸಹ ಆತಂಕದ ಕಣ್ಣುಗಳಿಂದಲೇ ತನ್ನ ಗೆಳತಿಯನ್ನು ದಿಟ್ಟಿಸುತ್ತಿರುವಾಗಲೇ ಅವನ ಕಣ್ಣಿಗೆ ಸಿರಿ ಕತ್ತಿನಲ್ಲಿ ಇದ್ದ ತಾಳಿ ಕಣ್ಣಿಗೆ ಬಿದ್ದಿತ್ತು. ತನ್ನ ಅಪ್ಪ ಸತ್ತಿರುವ ದುಃಖದಲ್ಲಿ ಇದ್ದವಳಿಗೆ ತಾಳಿಯ ಕಡೆ ಗಮನ ಇರಲಿಲ್ಲ. ಅವಳ ಕತ್ತಿನಲ್ಲಿ ತಾಳಿ ನೋಡಿದವನಿಗೆ ಶಾಕ್ ಜೊತೆಗೆ ಗೊಂದಲ ಸಹ ಆಗಿತ್ತು. ಅವನು ಇಲ್ಲಿಗೆ ಬಂದಾಗ ಅಲ್ಲಿ ಸಾಮ್ರಾಟ್ ಸಹ ಇರುವುದನ್ನು ನೋಡಿ, ಇವನು ಯಾಕೆ ಇಲ್ಲಿಗೆ ಬಂದಿದ್ದಾನೆ, ಜಯಪ್ರಕಾಶ್ ಅವರ ಕಾರ್ಯಗಳನ್ನು ಇವನ್ಯಾಕೆ ಮಾಡುತ್ತಿದ್ದಾನೆ, ಸಿರಿ ಫ್ಯಾಮಿಲಿಗೂ ವಸಿಷ್ಠ ಫ್ಯಾಮಿಲಿಗೂ ಏನು ಸಂಬಂಧ ಎನ್ನುವ ಹತ್ತಾರು ಪ್ರಶ್ನೆಗಳು ಮೂಡುತ್ತಿತ್ತು ಅವನಲ್ಲಿ. ಆದರೆ ಅದನ್ನು ತಿಳಿದುಕೊಳ್ಳುವ ಸಮಯ ಅದಾಗಿಲ್ಲದ ಕಾರಣ ಏನೂ ಕೇಳದೆ ಸುಮ್ಮನಾಗಿದ್ದ. ಆದರೆ ಈಗ ಸಿರಿ ಸಾಮ್ರಾಟ್ನ ತೋಳಿನಲ್ಲಿ ಇರುವುದು, ಸಾಮ್ರಾಟ್ ಮುಖ ಆತಂಕದಿಂದ ಕೂಡಿರುವುದು ಹಾಗೂ ಅವಳ ಕತ್ತಿನಲ್ಲಿ ಇದ್ದ ತಾಳಿ ಇವೆಲ್ಲವೂ ಸುದೀಪ್ನ ಗೊಂದಲವನ್ನು ಮತ್ತಷ್ಟು ಜಾಸ್ತಿ ಮಾಡಿತ್ತು.